ನಾನು ಮನೆಯಲ್ಲಿರುವ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಚಕ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ನಾನು ಅಕ್ಕಿ ಹಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಎರಡು ಕಪ್ಪು ನಾನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಗಿಣ್ಣೆ ಏನು ಬೇಡ, ಹಾಗೆ ಬಿಸಿ ಮಾಡ್ಕೊಳ್ತೀನಿ. ಬಿಸಿ ತಗೊಂಡು ನಿನ್ನ ತಲೆ ಮೇಲೆ ಒಂದು ಸ್ವಲ್ಪ ಬೆಚ್ಚಗಾಗುವಷ್ಟನ್ನು ಬಿಸಿ ಮಾಡ್ಕೋಬೇಕು. ದಿಢೀರಂತ ಮಾಡುವಾಗ ನಾವು ಮತ್ತೆ ಅದನ್ನೇ ಉದ್ದಿನಬೇಳೆ ಅಕ್ಕಿ ಎಲ್ಲ ಬಿಸಿ ಮಾಡಿ ಮಾಡಿದ್ರೂ ಆಗುತ್ತೆ. ದಿಢೀರಂತ ಮಾಡ್ಕೊಳ್ಳೋವಾಗ ಈ ಥರ ಎಲ್ಲ ಸಿಂಪಲ್ ಆಗಿ ಮಾಡ್ಕೋಬೋದು. ಹಸಿಟ್ಟು ಬಿಸಿ ಆಗುತ್ತೆ ಏನು ನೋಡ್ಕೋಬೇಕು, ಮುಟ್ಟಿ ನೋಡ್ಕೊಂಡ್ರೆ ಸಾಕಾಗುತ್ತೆ. ಬಿಸಿಯಾಗಿದೆ ಹಿಟ್ಟನ್ನ ನೋಡಿ ಬಿಸಿ ಆಗಿರೋದನ್ನ ನೋಡ್ಕೊಂಡು ಕಮ್ಮಿ ಮಾಡ್ಕೊಳ್ಳೋಣ. ಇವಾಗ ಸಾಕು. ಕಪ್ಪು ಮೈದಾ ಹಾಕೊಳ್ತಾ ಇದ್ದೀನಿ ನಾನು. ಎರಡು ಕಪ್ಪು ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಮೈದಾ ಹಾಕಿದ್ದೀನಿ. ಕಂಟಿನ್ಯೂ ಪಾಪ ಇದು ಒಂಥರ ಉಂಡು ಉಂಡೆ ಥರ ಆಗುತ್ತೆ ನೋಡಿ. ಸಾಕು, ಆಗಿದೆ ಇದು ಎಲ್ಲ. ಕಾಲು ಕಪ್ಪು ನಾನು ಚಿರೋಟಿ ರವೆ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಬಿಸಿ ಮಾಡ್ಕೊಳ್ಳೋಣ. ಭಾಷೆಗಳು ಅಂತ ಹೇಳಿ ನೋಡಿ, ಆಗಿದೆ, ಇದಾಗಿದೆ. ರವೆನ ಹುರ್ಕೊಂಡಿದ್ದೀನಿ.
ಪಕ್ಕ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ.
ಇದು ನೋಡಿ, ಚಕ್ಲಿಗೆ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕೊಳ್ತಾ ಇದ್ದೀನಿ. ಯಾವ ಥರ ಬೇಕಾದ್ರೂ ಅಡುಗೆನ ಮಾಡ್ಕೋಬೋದು ಸ್ನೇಹಿತರೆ. ಅದೇನು ಇದೇ ಬೇಕು ಅದೇ ಬೇಕಲ್ಲ ಅಂತಲ್ಲ. ಒಂದು ಸ್ವಲ್ಪ ಕರಿಬೇವು ಹಾಕೊಂಡಿದ್ದೀನಿ ನೋಡಿ. ಇದು ಹುರ್ಗಡ್ಲೆ ಮತ್ತು ಕರಿಬೇವನ್ನ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ದಪ್ಪ ದರ ಮಾಡಿದ್ದೀನಿ, ನುಣ್ಣಗೇನು ಮಾಡಿಲ್ಲ. ಆಮೇಲೆ ಒಂದು ಚಮಚ ಅಷ್ಟು ಹಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಳ್ಳೋದಿದ್ರೆ ಮೆಣಸಿನ್ಕಾಯಿ ಹಾಕ್ತಾರೆ, ಅದ್ರ ಜೊತೆ ಹಾಕೋಬೋದು. ನಾನು ಹಂಗೆ ಹಾಕ್ಲಿಲ್ಲ, ಹಂಗೆ ನಾನು ಇದು ಮಾಡ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಚೂರು ಒಂದು ಪಿಂಚಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಮತ್ತು ಮುಂಚೆನೇ ನಾನು ಒಂದು ಚೂರೇ ಚೂರು ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ಈ ಕಡಲೆದು ಪೌಡ್ರನ್ನು ಇದರಲ್ಲಿ ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನು ಹಿಟ್ಟು ತಣ್ಣಗೆ ಆರಿಲ್ಲ, ಬೆಚ್ಚಗೆ ಇದೆ. ಇದೆಲ್ಲ ಒಟ್ಟಿಗೆ ಮಿಕ್ಸ್ ಆಗಲಿ.
ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ ಇವಾಗ. ಹಾಗೆ ಮಿಕ್ಸ್ ಮಾಡ್ಕೊಬಿಟ್ಟು ಚೆನ್ನಾಗಿ ಒಂದದ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳೋಣ. ನೋಡಿ, ಒಂದು ಮೂರು ಸ್ಪೂನಷ್ಟು ನಾನು ಒಣ ಕೊಬ್ಬರಿನ ಜಾರ್ಗೆ ಹಾಕೊಂಡಿದ್ದು, ದಪ್ಪ ಥರ ಪೌಡ್ರ್ ಆಗಿದೆ. ಇದನ್ನು ಹಾಕಿ ಇವಾಗ ಈ ಹಿಟ್ಟು ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದನ್ನು ಕೊಬ್ಬರಿ ಹಾಕೋದ್ರಿಂದ ಆಯಿಲ್ ಹಾಕ್ತಿರ ಇದ್ರೂ ನಡೀತದೆ. ಇವಾಗ ನಾವು ಕಲಸೋದಕ್ಕೆ ಕರಿಯೋದಕ್ಕೆ ಹಾಕ್ಲೇಬೇಕು. ಇವಾಗ ಕಲಿಸ್ತೀವಲ್ಲ, ಇದರಲ್ಲಿ ಎಣ್ಣೆ ಅಂಶ ಇರುತ್ತೆ. ಚೆನ್ನಾಗಿದೆ ಈ ಕೊಬ್ಬರಿ, ಹಾಗಾಗಿ ಎಣ್ಣೆ ಹಾಕಿಲ್ಲ ಅಂದ್ರೂ ನಡೀತದೆ. ಕಲಸ್ಕೊತೀನಿ ಜೀರಿಗೆ, ಅದು ಹಿಟ್ಟೆಲ್ಲ ಮಿಕ್ಸ್ ಆಗಿದೆ. ಇವಾಗ ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಲಸಿದ್ದೀನಿ. ಹಿಂಗೆ ಒಂಥರ ಇಷ್ಟಿದ್ರೆ ಸಾಕು. ಚಪಾತಿ ಹಿಟ್ಟಿಗಿಂತ ಒಂಚೂರು ಮೆತ್ತಗೆ ಈ ಲೆವೆಲ್ ಕಲಸಿದ್ದೀನಿ. ಒಂದು ಹತ್ತು ನಿಮಿಷ ನೆನೀಲಿ. ನೆನೆದ್ರೂ ನೆನಿಬೋದು, ಡೈರೆಕ್ಟಾಗೂ ಮಾಡ್ಬೋದು. ಚಿರೋಟಿ ರವೆ ಹಾಕೋದ್ರಿಂದ ಒಂದು ಐದು ನಿಮಿಷ ನೆಂದರೆ ಒಳ್ಳೆ. ನೋಡಿ, ಇವಾಗ ಇದ್ರ ಮೇಲ್ಗಡೆ ಒಂದೇ ಒಂದು ಚಮಚ ಎಣ್ಣೆ ಹಾಕ್ಬಿಡೋಣ. ಹಿಟ್ಟು ಒಣಕಾಗಬಾರ್ದು ಅನ್ನೋದಕ್ಕೋಸ್ಕರ. ಒಳಗಡೆ ಎಲ್ಲ ಮಿಶ್ರಣ ಆಗಿರುತ್ತೆ. ನಾವು ಇದನ್ನು ಹಾಕಿದ್ದೀವಲ್ಲ, ಇದು ಸುಮ್ಮನೆ ಒಂದು ಮೇಲ್ಗಡೆ ಈ ಥರ ಮಾಡಿಬಿಟ್ರೆ ಒಣಕಾಗಲ್ಲ, ನಾವು ಕವರ್ ಮುಚ್ಚಿದ್ರು. ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕಿದ್ದೀನಿ. ಇವಾಗ ಒಂದು ಹಾಫ್ ಆನ್ ಅವರ್ ಬಿಡೋಣ ಸ್ನೇಹಿತರೆ ಇದನ್ನು. ನೋಡಿ, ಹಾಫ್ ಆನ್ ಅವರ್ ಆಗಿದೆ. ನಾನು ಎಣ್ಣೆಯಲ್ಲಿ ಇದು ಮಾಡಿ ಇಟ್ಟಿದ್ದೀನಿ ಹಿಟ್ಟು. ಇವಾಗ ಚಕ್ಲಿ ಒಳಗೆ ಒಂದು ಚೂರು ಎಣ್ಣೆ ಹಚ್ಕೊಂಡಿದ್ದೀನಿ. ಇದು ಎಳ್ಳಲ್ಲ, ಕರಿಬೇವು ಮತ್ತು ಜೀರಿಗೆ ಹತ್ರ ಕಪ್ಪಗೆ ಇರೋದು. ಮೋದಕ ಹಸ್ತ ಅಂತಲೇ ಹೇಳೋದು. ಮೋದಕ ಅಂದರೆ ಎಳ್ಳು ಹಾಕಬೇಕು. ನಾನು ಎಳ್ಳು ಹಾಕ್ತಾಯಿಲ್ಲ. ನಾನು ನಮ್ಮಲ್ಲಿ ಎಳ್ಳು ತಂಬಿಟ್ಟನ್ನ ಮಾಡ್ತೀವಿ, ಅದನ್ನೇ ಇಡ್ತೀನಿ. ಸಪ್ರೇಟಾಗಿ ಎಳ್ಳುಂಡೆನೇ ಇಡ್ತೀನಿ ನಾನು, ಅದಕ್ಕೇ ಇದಕ್ಕೂ ಹಾಕಿಲ್ಲ ನಾನು. ನೋಡಿ, ಒಳ್ಳೆ ಬೆಣ್ಣೆ ಥರ ಬಂದಿದೆ ಇವಾಗ. ಅಲ್ವಾ? ಎಷ್ಟು ದೊಡ್ಡದಾಗಾದರೂ ಹಾಕೋಬೋದು.
ನಾನು ಒಳ್ಳೆಯ ಜಾಸ್ತಿ ಖರ್ಚಿಲ್ಲದೆ ಇರೋದು ಮನೇಲಿರೋಂತಹ ಸಾಮಗ್ರಿಗಳನ್ನೇ ಹಾಕಿ ಚಕ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮಾಡಿ ಮಕ್ಕಳುಗಳು ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ದಿಢೀರಂತ ಮಾಡಿಕೊಡ್ಬೋದು. ಈ ಥರ ನಿಮ್ಗೆ ಏನಾನ ಟೈಮ್ ಇದ್ದರೆ ಹಬ್ಬ ಹರಿದಿನಗಳಲ್ಲಾದ್ರೂ ಸ್ವಲ್ಪ ಮಾಡಿಟ್ಕೋಬೋದು. ಇದಕ್ಕೋಸ್ಕರ ಸಪ್ರೇಟಾಗಿ ಅಂದರೆ ಅಕ್ಕಿ ತೊಳೆದು ಒಣಗಿಸಿ ಹಿಟ್ಟು ಹಾಕಿಸ್ಕೊಂಡು ಇಟ್ಕೊ ಮತ್ತು ಚಕ್ಲಿ ಮಾಡ್ಕೋಬೋದು. ಈ ರೊಟ್ಟಿಗಾಗತ್ತೆ, ಸಾವಿಗೆಗಾಗತ್ತೆ, ಏನೊಂದಕ್ಕೂ ರೆಡಿ ಅಕ್ಕಿ ಹಿಟ್ಟು ಇಟ್ಕೊಂಡ್ರೆ ಏನು ಬೇಕಾದರೂ ಮಾಡ್ಕೋಬೋದು. ಕೆಲವೊಂದೊಂದು ತಿಂಡಿಗಳನ್ನ ಮಾಡಬೇಕು. ಏನಪ್ಪ ಅರ್ಶಿನ ಸ್ವಲ್ಪ ಫುಲ್ಲು ಉಯ್ಲಿಲ್ಲ, ಕರ್ಜಿಕಾಯಿ ಆಯ್ತಲ್ಲ, ಕರ್ದಿದ್ದೇನೆ ತುಂಬ ಐತೆ. ಇಷ್ಟು ಬಣ್ಣನೇ ಸಾಕು, ಗರಿ ಗರಿಯಾಗಿದೆ. ನಾನು ಮುರಿದು ತೋರಿಸ್ತೀನಿ. ಸುಮ್ಮನೆ ಅದ್ರ ಸೌಂಡಲ್ಲಿ ನೋಡಿ, ರೆಡಿಯಾಗಿದೆ, ತುಂಬ ಕ್ರಿಸ್ಪಿಯಾಗಿದೆ ನೋಡಿ. ಈ ಥರ ಒಂಥರ ಅಂಥ ಗಟ್ಟಿನೂ ಇಲ್ಲ, ಏನೇ ಇಲ್ಲ, ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ, ರೆಡಿಯಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.